ಇಂದು ಕಲಬುರಗಿ ನಗರದ ಹೃದಯ ಭಾಗದಲ್ಲಿರುವ ಸಿದ್ದಿ ಭಾಷಾ ದರ್ಗಾ ಮುಂಭಾಗದಲ್ಲಿ ಮತ್ತು ದರ್ಗಾದ ಹಿಂದಿನ ಭಾಗದಲ್ಲಿ ದರ್ಗಾಕ್ಕೆ ಬರುವಂತ ಭಕ್ತಾದಿಗಳಿಗೆ ತೊಂದರೆಯಾಗುತ್ತಿದ್ದು, ಅದನ್ನ ಸ್ಥಳೀಯ ಕಾರ್ಪೊರೇಟರ್ ವಿಶಾಲ್ ದರ್ಗಿಯವರು ಗಮನಿಸಿ ತಕ್ಷಣವೇ ಭಕ್ತಾದಿಗಳಿಗೆ ಅನುಕೂಲವಾಗುವಂತೆ ಹಾಗೂ ಕಾಜಾ ಬಂದೆ ನವಾಜ್ ಆಸ್ಪತ್ರೆಗೆ ಬರುವ ರೋಗಿಗಳಿಗೆ ಮತ್ತು ವಾಹನಗಳು ಸಂಚಾರ ಮಾಡುವುದಕ್ಕೆ ಅನುಕೂಲವಾಗುವಂತೆ ರಸ್ತೆಯನ್ನ ಮಾಜಿ ಶಾಸಕ ದತ್ತಾತ್ರೇಯ ಸಿ ಪಾಟೀಲ್ ರೇವೂರ್ ಉದ್ಘಾಟಿಸಿ ನಂತರ ಸಿದ್ದಿ ಭಾಷಾ ದರ್ಗಾದಲ್ಲಿ ದರ್ಶನವನ್ನು ಪಡೆದು ಈ ರಸ್ತೆಯ ಕುರಿತಾಗಿ ಮಾಧ್ಯಮದವರೊಂದಿಗೆ ಮಾತನಾಡಿದರು. ಈ ಸಂದರ್ಭದಲ್ಲಿ ಸಿದ್ದಿ ಭಾಷಾ ದರ್ಗಾದ ಸಮಿತಿಯ ಸದಸ್ಯರುಗಳು ಮತ್ತು ಸ್ಥಳೀಯ ಮಹಾನಗರ ಪಾಲಿಕೆಯ ಮಾಜಿ ಮಹಾಪೌರರು ಹಾಗೂ ಸದಸ್ಯ ವಿಶಾಲ್ ಡರ್ಗಿ, ಮಹದೇವ್ ಬೆಳಮಗಿ, ಶ್ರೀನಿವಾಸ್ ದೇಸಾಯಿ, ರಾಜು ದೇವದುರ್ಗ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು. ಶಿವಕುಮಾರ್ ಬಿ ಬಿರಾದರ್ ಸಾರಥ್ಯದಲ್ಲಿ ನೂತನವಾಗಿ ಪ್ರಾರಂಭಗೊಂಡ S B Times News channel.
ಭಾಗದಲ್ಲಿರುವಂತಹ ನಮ್ಮ ಆರ್ಚಿಡ್ ಮಾಲ್ ಮತ್ತು ಅದರ ಜೊತೆಯಲ್ಲಿ ಸಿದ್ದಿ ಪಾಷಾ ದರ್ಗಾ ಕೂಡುವಂತ ಒಂದೇನ ರಸ್ತೆ ಇತ್ತು. ನಮ್ಮ ಹಿಂದಿನ ಮೇಯರ್ ಆಗಿರುವಂತ, ನಮ್ಮ ಕಾರ್ಪೊರೇಟರ್ ಆಗಿರುವಂತ ವಿಶಾಲ್ ದರ್ಗಿ ಅವರು, ಅವರ ಒಂದು ಅನುದಾನದ ಅಡಿಯಲ್ಲಿ ಇವತ್ತು ಇಲ್ಲಿ ರಸ್ತೆಯನ್ನ ಬಹಳ ದಿವಸದಿಂದ ಜನರಿಗೂ ಕೂಡ ಇದನ್ನ ಬೇಡಿಕೆ ಇತ್ತು. ಇದನ್ನ ಇವತ್ತು ಈ ರಸ್ತೆಯನ್ನ ಪ್ರಾರಂಭ ಆಗಿರುವಂತದ್ದು. ನಮ್ಮ ಆ, ದರ್ಗಾದ ಸಾಹೇಬ್ ಅವರು ಕೂಡ ಇವತ್ತು ಈ ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಹೇಳಿ ನನಗೆ ಆ ಅವರು ಕರೆದಿದ್ರು. ನನಗೆ ಈ ಕಾರ್ಯಕ್ರಮಕ್ಕೆ ಅತಿಥಿಯಾಗಿ ಕರೆದಿದ್ದಕ್ಕೂ ಕೂಡ ನಮ್ಮ ದರ್ಗಾ ಸಿದ್ದಿಪಾಷಾ ದರ್ಗಾ ಸಾಹೇಬ್ ಅವರಿಗೆ ಮತ್ತು ಇಲ್ಲಿನ ಈ ಬಡಾವಣೆಯ ಎಲ್ಲ ಜನರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಆ, ಅಭಿನಂದನೆಯನ್ನ ಸಲ್ಲಿಸ್ತೇನೆ. ನಮ್ಮ ಕಾರ್ಪೊರೇಟರ್ ಮತ್ತು ಹಿಂದಿನ ಮೇಯರ್ ಆದಂತ ವಿಶಾಲ್ ದರ್ಗಿ ಅವರು ಅವರು ಕೂಡ ಸತತವಾಗಿ ಈ ಕಾಮಗಾರಿಯನ್ನ ಆ ಮಾಡ್ಲಿಕ್ಕೆ ಬಹಳಷ್ಟು ಶ್ರಮವನ್ನ ಹಾಕಿ ಇವತ್ತು ಅವರ ಒಂದು ಆ ಕಾರ್ಪೊರೇಟರ್ ಒಂದು ಅನುದಾನದ ಅಡಿಯಲ್ಲಿ ಇವತ್ತು ಈ ಕಾಮಗಾರಿಯನ್ನ ಪ್ರಾರಂಭ ಆಗಿದೆ. ನಮ್ಮ ಕಾಂಟ್ರಾಕ್ಟರ್, ನಮ್ಮ ಮೇಯರ್ ಅವರ, ಈಗಿರುವಂತ ಮೇಯರ್ ಅವರ ಆ, ಹಳೆಂದರು ಇವತ್ತು ಈ ಕಾಮಗಾರಿಯ ಟೆಂಡರ್ ಅನ್ನ ತಗೊಂಡಿದ್ದಾರೆ. ನಾನು ಒಳ್ಳೆಯ ಒಂದು ಗುಣಮಟ್ಟದ ಕಾಮಗಾರಿಯನ್ನ ಇವತ್ತಿನ ದಿವಸ ಅವರು ಆ, ಮಾಡ್ತಾರೆ ಅಂತನ್ನುವ ವಿಶ್ವಾಸ ಇದೆ. ಹೀಗಾಗಿ ಮತ್ತೊಮ್ಮೆ ಈ ವಾರ್ಡಿನ ಜನರಿಗೆ ಮತ್ತು ದರ್ಗಾದ ಸಾಹೇಬ್ ಅವರಿಗೆ ಮತ್ತು ಎಲ್ಲರಿಗೂ ಕೂಡ ನಾನು ಆ ಕೆ ಬಿ ಎನ್ ಆಸ್ಪತ್ರೆಗೆ ಬರುವಂತ ಜನರಿಗೂ ಕೂಡ ಈ ಒಂದು ರಸ್ತೆಯಿಂದ ಬಹಳಷ್ಟು ಅನುಕೂಲ ಆಗುತ್ತೆ. ಹೀಗಾಗಿ ಬಹಳ ಮುಖ್ಯವಾಗಿರುವಂತಹ ರಸ್ತೆಯನ್ನ ಇವತ್ತು ಪ್ರಾರಂಭ ಆಗಿರುವಂತದ್ದು. ಮತ್ತೊಮ್ಮೆ ನಾನು ಆ ಧನ್ಯವಾದಗಳನ್ನ ಸಲ್ಲಿಸ್ತೇನೆ. Thank you.
Harshit mall ಎದುರಿನ ಎದುರುಗಡೆ ಇರುವಂತ ಸಿದ್ದಿ ಪಾಷಾ ದರ್ಗಾ ಒಂದು ಬಹಳ ದಿವಸದಿಂದ, ಒಂದು ಹದಿನೈದು ಇಪ್ಪತ್ತು ವರ್ಷದಿಂದ ಬೇಡಿಕೆ ಇತ್ತು. ಸಾಕಷ್ಟು ಸುಮಾರು ಜನರು ಭಕ್ತಾದಿಗಳು ಬರ್ತಾ ಇದ್ರು. ಅದರಂತೆ ಕೆ ಬಿ ಎನ್ ಹಾಸ್ಪಿಟಲ್ ಬಹಳ ಎಮರ್ಜೆನ್ಸಿ ಇರುತ್ತೆ ಯಾವಾಗಲೂ. ಈ ರೋಡ್ ಬಹಳ ಹದಗೆಟ್ಟಿತ್ತು ಹದಿನೈದು ಇಪ್ಪತ್ತು ವರ್ಷದಿಂದ, ಹೇಳ್ಕೊತಾನೆ ಬಂದಿದ್ರು. ಅದು ಈ ನಮ್ಮ ಕಾರ್ಪೊರೇಷನ್ ಅನುದಾನದಲ್ಲಿ, ಎಸ್ ಎಫ್ ಸಿ ಅನುದಾನದಲ್ಲಿ ಇಟ್ಟಿರುವಂತ ಹಣದಲ್ಲಿ ಇಟ್ಟು ದರ್ಗಾ ಸಾಹೇಬರು ಮತ್ತು ನಮ್ಮ ಈ ಓಣಿ ಎಲ್ಲ ಬಡಾವಣೆ ಎಲ್ಲರೂ ಸಾಹೇಬ್ರಿಗೆ ಕರಿಬೇಕಂತ ಕೇಸಿಂದ ಎಲ್ಲರೂ ಹೇಳಿದ ತಕ್ಷಣ ನಾನು ಸಾಹೇಬ್ರಿಗೆ ಹೇಳಿದೆ, ಸರ್ ನಾಳೆ ತಾವ ಎಲ್ಲರೂ ಬರ್ಬೇಕು ದಯವಿಟ್ಟು ಅಂತ ಹೇಳ್ದೆ. ಸಾಹೇಬ್ರಿಗೆ ಬಂದು ಅವ್ರ ಕೈಲಿ ಇವತ್ತು ಪೂಜೆ ಮಾಡಿದ್ದಾರೆ. ನಮ್ಗೆ ಬಹಳ ಹೆಮ್ಮೆ ಆಗ್ತಾ ಇದೆ, ನಮ್ಗೆ ಬಹಳ ಖುಷಿ ಆಗ್ತಾ ಇದೆ. ಮುಂದ್ ಬರೋ ದಿನಗಳಲ್ಲಿ ಕೂಡ ಇದೇ ರೀತಿಯಾದಂತ ಎಲ್ಲಾ ಏರಿಯಾಗಳಲ್ಲೆಲ್ಲ ಸಾಹೇಬರು, ನಮ್ಮ ಎಮ್ ಎಲ್ ಎ ಸಾಹೇಬರು ಕೈ ಇಲ್ಲಿಂದ ನಾವು ಪೂಜೆ ಮಾಡಿಸ್ತೇವೆ. ಮುಂದ್ ಬರೋ ದಿನಗಳಲ್ಲಿ ಇನ್ನೊಂದ್ ಎರಡು ವರ್ಷದಲ್ಲಿ ಮತ್ತೆ ಇವರೇ ಎಮ್ ಎಲ್ ಎ ಆಗ್ತಾರ. ಈ ಎಮ್ ಎಲ್ ಎ ಆದ ತಕ್ಷಣ ಇದೇ ದರ್ಗಾದ ಬಲ್ಲಿ ಒಂದು ಅದ್ದೂರಿಯಾದ ಜಾತ್ರೆಯನ್ನು ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ.